So hello guys, what's up, welcome back to another new video. ಹೇಗಿದ್ದೀರಾ ನೀವೆಲ್ಲರೂ? ಹೋಪ್ಫುಲಿ ಎಲ್ಲರೂ ಚೆನ್ನಾಗಿದ್ದೀರಾ. ಈ ಇನ್ಸ್ಟಾಗ್ರಾಮ್ ರೀಲ್ಸ್ ಬಂದಾಗ್ಲಿಂದ ಪ್ರಪಂಚ ತುಂಬಾನೇ ಚೇಂಜ್ ಆಗ್ಬಿಟ್ಟಿದೆ. ಒಂದ್ ಕಡೆ ಅಮ್ಮ ಗಂಡ ಮಕ್ಕಳನ್ನ ಸ್ಕೂಲಿಗೆ ಕಳಿಸ್ಬಿಟ್ಟು ಟ್ರಾನ್ಸಿಷನ್ ರೀಲ್ಸ್ ಮಾಡಿ, ಇನ್ನೊಂದ್ ಕಡೆ ಅದೇ ಮಕ್ಕಳು ಸ್ಕೂಲಿಗೆ ಹೋಗಿ ಕಪಲ್ ಗೋಲ್ಸ್ ವಿಡಿಯೋ ಮಾಡ್ತವ್ರೆ.
हैं? अबे पढ़ाई लिखाई में ध्यान लगाओ, आई ए एस बनो और देश को संभालो। लेकिन नहीं, तुम्हारी गांड में।
ಹಾಗಾದ್ರೆ ಬನ್ನಿ, ಈ ಸ್ಕೂಲಿಗೆ ಹೋಗಿ ಕಪಲ್ ಗೋಲ್ಸ್ ವಿಡಿಯೋ ಮಾಡ್ತಿರೋ ಚೈಲ್ಡ್ ಚಪಾತಿಗಳನ್ನ ಒಳ್ಳೆ ಪಾಠ ಹೇಳಿ ಆ ಆ ಈ ಕಲ್ಸ.
और अभी तो रुको, क्लाइमैक्स अभी बाकी है। ये तुम लोग का पटाखा, ये मेरा पटाखा, जलाऊं जलाऊं।
ಸೀಡ್ಲೆಸ್ ಸಡೆ ಈ ಪಟಾಕಿದ್ ಏನಾಗುತ್ತೆ ಅಂತ ಗೊತ್ತಿಲ್ಲ. ಬಟ್ ಹಿಂದೆ ಹಚ್ಚಿರೋ ಅನಾರ್ಕಲಿ ನಿನ್ ಬ್ಯಾಕ್ ಕೆಳಗ್ ಬಂದಿಟ್ರೆ ನಿನ್ ಸೀಟ್ಸ್ ಯಾವಾಗ ಸುಟ್ಟು ಹೋಗಿ ನೀರ್ ನೀರಾಗುತ್ತೆ ಅಂತ ನಿಮ್ಗೆ ಗೊತ್ತಿರಲ್ಲ.
अगर मैं तुमसे कहूँ तुम मेरे पास आओ तो आओगी?
हम्म।
थोड़ा और पास।
ಲೇ ಚೈಲ್ಡ್ ಚಪಾತಿಗಳ ಕರೆಕ್ಟಾಗಿ ಮೆಜರ್ ಮಾಡಿದ್ರೆ ಆ ಆಕ್ಟಿವ್ ಅಷ್ಟಿಲ್ಲ. ಈ ಏಜಿಗೆ ಇವೆಲ್ಲ ಬೇಕಾ?
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
पास। अगर मैं तुमसे कहूँ मैं तुम्हें किस करूँगा तो चलेगा?
हम्म।
ಕರ್ಕಳಪ್ಪ ಹತ್ರ ಹತ್ರ ಅಂತ ಹೇಳಿ ಹಂಗೆ ತೊಡೆ ಮೇಲೆ ಕೂರ್ಸ್ಕೊ ಆಯ್ತಾ?
ಥು, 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 ಥು. ನಾನು ಕಣ್ಣೆದುರಿಗೆ ಇದ್ರೆ ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಟ್ರಿ ಕಳ್ಸ.
ಅಯ್ಯೋ ದೇವ್ರೆ, ಇನ್ನು ಈ ಕಣ್ಣಲ್ಲಿ ಏನೇನ್ ನೋಡ್ಬೇಕು?
ಈ ಕಣ್ಣಲ್ಲಿ ಇನ್ನು ಏನೇನ್ ನೋಡ್ಬೇಕೋ ಕಾಣೆ.
ಈ ಇಂಥ ಮಕ್ಕಳಿಗೆ ರಿಸೋರ್ಸಸ್ ನ ಸೇವ್ ಮಾಡಿ ಅಂತ ನಮ್ಮ ಸ್ಕೂಲಲ್ಲಿ ಹೇಳ್ಕೊಡ್ತೀವಿ. ಈ ಜನರೇಷನ್ಗೋಸ್ಕರ ನಾವು ಕಾಡು ಪ್ರಾಣಿ ಪಕ್ಷಿಗಳನ್ನ ಸೇವ್ ಮಾಡ್ಬೇಕಾ? ಫಸ್ಟ್ ಆಫ್ ಆಲ್ ತಪ್ಪು ಇವ್ರದಲ್ಲ, ತಪ್ಪು ನಮ್ದು. ಇವ್ರದೆಲ್ಲ ವಿಡಿಯೋಸ್ ನೋಡ್ತೀವಲ್ಲ ಅದಕ್ಕೆ.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಈ ಟೈಮ್ ಫಾರ್ ಫನ್ ಹೆಸರನ್ನ ತೆಗ್ದು ಚೈಲ್ಡ್ ಈಟಿಂಗ್ ಬಂದ್ ಅಂತ ಇಟ್ಕೊ. ಯಾಕಂದ್ರೆ ನಿನ್ ಕಂಟೆಂಟ್ ಅಲ್ಲಿ ಫನ್ ಎಂಟರ್ಟೈನ್ಮೆಂಟ್ ಅನ್ನೋದು ಏನೂ ಇಲ್ಲ. ಫನ್ ಏನಾದ್ರೂ ಮನುಷ್ಯ ಇರ್ತಿದ್ರೆ ನಿಮ್ ವಿಡಿಯೋಸ್ ನೋಡಿ ಪಕ್ಕ ನೇನ ಕಳವನು.
धीरे बोल, आइस पाइस हो जाएंगे।
सैफीना, I like you, तू मेरी बंदी बनेगी?
ಮಗು ಫಸ್ಟ್ ಹೋಗಿ ಅಮ್ಮನ ಹತ್ರ ಡೈಪರ್ ಚೇಂಜ್ ಮಾಡಿಸ್ಕೊ. ಯಾಕಂದ್ರೆ ನೀನ್ ಯಾವ ಪೊಸಿಷನ್ ಅಲ್ಲಿ ಕೂತಿದ್ಯಾ ಆ ಹುಡುಗಿ ಅಕ್ಸೆಪ್ಟ್ ಮಾಡ್ತಾಳೋ ಇಲ್ವೋ, ಹಿಂದೆಯಿಂದ ಬೇರೆದೇನಾದ್ರೂ ಬಂದ್ಬಿಡುತ್ತೆ. ಕರೆಕ್ಟ್ ಕಂಡ್ರಪ್ಪ, ಕರೆಕ್ಟ್. ಕರೆಕ್ಟ್ ಆಗಿ ಬ್ರೇಕ್ ಹತ್ರ ಕಾಲ್ ಹೋಗುತ್ತೋ ಇಲ್ವೋ, ಇವರಿಗೆ ಕಿಸ್ ಬೇಕು, ಕಿಸ್ಸು.
ಥು, ನಿನ್ ಜನ್ಮಕ್ಕೆ.
ಹಂಗೆ ಬ್ರೇಕ್ ಮೇಲೆ ಕಾಲ್ ಹಿಡ್ದಾನೆ ಗಾಡಿ ಹೋಗಿ ಕರೆಕ್ಟ್ ಜಾಗ ನೋಡಿ ಗುಜ್ಬಿಡು. ಯಾಕಂದ್ರೆ ಭೂಮಿ ಮೇಲೆ ಸ್ವಲ್ಪ ಭಾರನಾದ್ರೂ ಕಮ್ಮಿ ಆಗುತ್ತೆ. ಇಷ್ಟೇ ಗುರು, ಈ ನಿಬ್ಬ ನಿಬ್ಬಿ ನಾಲ್ಕು ವಿಡಿಯೋಸ್ ನನ್ನ ಕಣ್ಣಿಂದ ನೋಡಕ್ಕಾಗ್ತಿಲ್ಲ. ಆದ್ರೆ ಈ ಮೂರು ಲಕ್ಷ ಫಾಲೋವರ್ಸ್ ಡೈಲಿ ಈ ವಿಡಿಯೋಸ್ ಹೆಂಗ್ ನೋಡ್ತಾರೆ ಅಂತ ಗೊತ್ತಾಗ್ತಿಲ್ಲ.
ಯಾವ ಇವು ಇವೆಲ್ಲ? It is not makes no sense.
ಈ ಮೂರು ಲಕ್ಷ ಫಾಲೋವರ್ಸ್ ನ ನೋಡಿ ಒಂದ್ ಮಾತು ಗೊತ್ತಾಯ್ತು, ನಮ್ ದೇಶದಲ್ಲಿ ತುಂಬಾ ಅನ್ಎಂಪ್ಲಾಯ್ಮೆಂಟ್ ಇದೆ.
So that's it for the video guys. Video ಇಷ್ಟ ಆದ್ರೆ ವಿಡಿಯೋನ ಲೈಕ್ ಮಾಡಿ, ಇಲ್ಲಾಂದ್ರೆ ಡಿಸ್ಲೈಕ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋಲಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.